ಇನ್ನು ಬೆಂಗಳೂರಿನಲ್ಲಿ ಹಾಡಹಗಲೇ ನಡೆದಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಬ್ಬರನ್ನ ಅರೆಸ್ಟ್ ಮಾಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಮಿನಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರನ್ನ ಅರೆಸ್ಟ್ ಮಾಡಿರೋದು Vignesh ಮತ್ತು ಹರೀಶ್ ಎಂಬಾತನ್ನ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಕೊಲೆ ಆದ ನಂತರ, ಕೊಲೆ ಮಾಡಿದ ನಂತರ ವಿಘ್ನೇಶ್ನನ್ನ ಈ ಹರೀಶ್ ಕರ್ಕೊಂಡು ಹೋಗಿದ್ದಂತೆ. ಬೈಕ್ನಲ್ಲಿ ಸೋಲದೇವನಹಳ್ಳಿ ಕಡೆಗೆ ಕರ್ಕೊಂಡು ಹೋಗಿದ್ದ ಹರೀಶ್ ಅಂತ ಹೇಳಿ ಗೊತ್ತಾಗಿದೆ. ರಾತ್ರಿ ಇಡೀ ಕಾರ್ಯಾಚರಣೆಯನ್ನ ಮಾಡಿದ್ರು ಶ್ರೀರಾಂಪುರ ಪೊಲೀಸರು. ಕೊನೆಗೆ ಸೋಲದೇವನಹಳ್ಳಿಯ ಮನೆಯೊಂದರಲ್ಲಿ ಅಡಗಿ ಕುಳಿತಿದ್ರು ಈ ಇಬ್ರು ಕೂಡ. ಖಚಿತ ಮಾಹಿತಿಯನ್ನ ಪಡೆದಂತಹ ಪೊಲೀಸ್ ಅಧಿಕಾರಿಗಳು ಹೋಗಿ ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಘಟನೆ ನಡೆದು ಅಂದ್ರೆ ಈ ಕೊಲೆಯಾಗಿ 24 ಗಂಟೆ ಒಳಗೆ ಈ ಎರಡು ಆರೋಪಿಗಳನ್ನ ಬಂಧಿಸಿದ್ದಾರೆ. ಇಬ್ಬರನ್ನು ಕೂಡ ಬಂಧಿಸಿ ಈಗ ವಿಚಾರಣೆಗೆ ಒಳಪಡಿಸಿದ್ದಾರೆ. ಬೆಂಗಳೂರಲ್ಲಿ ನಡೆದಿದ್ದಂತಹ ಕೊಲೆ ಇದು. ಹಾಡ ಹಗಲೇ ನಡೆದಂತಹ ಒಂದು ಕೊಲೆ, ಯಾಮಿನಿ ಅನ್ನುವಂಥ ಯುವತಿಯ ಕೊಲೆ ಆಗಿತ್ತು. ಸೊ ಈಗ ಪ್ರಮುಖ ಆರೋಪಿ, ಈ ಕೊಲೆ ಮಾಡಿರುವಂತಹ ಆರೋಪಿ ಅಂದ್ರೆ ಆತ Vignesh. ಸೊ ಈಗ ವಿಘ್ನೇಶನಿಗೆ ಮತ್ತೊಬ್ಬ ಸಾಥ್ ಕೊಟ್ಟಿದ್ದ ಅನ್ನುವಂಥದ್ರ ಬಗ್ಗೆ ಆತನನ್ನ ಕೂಡ ಈಗ ಅರೆಸ್ಟ್ ಮಾಡಿದ್ದಾರೆ. ಇವರಿಬ್ಬರು ಕೂಡ ಈ ವಿಘ್ನೇಶನನ್ನ ಹರೀಶ್ ಅನ್ನೋನು ಕರ್ಕೊಂಡು ಹೋಗಿದ್ನಂತೆ. ಕರ್ಕೊಂಡು ಹೋಗಿ ಬೇರೆ ಸೋಲದೇವನಹಳ್ಳಿ ಕಡೆಗೆ ಹೋಗ್ತಾ ಇದ್ದಾಗ ರಾತ್ರಿ ಇಡೀ ಕಾರ್ಯಾಚರಣೆಯನ್ನು ಮಾಡಿದರೆ, ಬಟ್ ಸಿಕ್ಕಿರಲಿಲ್ಲ. ಯಾಕಂದ್ರೆ ಅಲ್ಲೆಲ್ಲೋ ಒಂದು ಕಡೆ ಮನೆಯಲ್ಲಿ ಅಡಗಿ ಕುಳಿತಿದ್ರು ಇವರು. ಕೊನೆಗೆ ಇವರಿಬ್ಬರನ್ನ ಅರೆಸ್ಟ್ ಮಾಡಿ ಈಗ ಕರ್ಕೊಂಡು ಬಂದು ವಿಚಾರಣೆಯನ್ನು ಮಾಡ್ತಾರೆ.
ಈ ತರ ಇದ್ ಮಾಡ್ಬೇಕಾ? ಸಾಯಿಸ್ಬಾರ್ದಲ್ಲ, ಲವ್ ಮಾಡಿರೋರೆಲ್ಲ ಸಾಯಿಸ್ತಾರ ಯಾರಾದ್ರು? ಅವ್ನು ಮೆಂಟಲ್ ಟಾರ್ಚರ್ ಕೊಡ್ತಾ ಇದ್ದಾನೆ, ಅದಕ್ಕೆ ಮೆಂಟಲ್ ಆಗಿ. ಅವನೊಬ್ಬ ಸೈಕೋ ತರ ಅವನು.